ಚಾಲೆಂಜ್ ಹೆಂಗಪ್ಪ ಅಂತಂದ್ರ,
ಹೆಂಗ ಚಾಲೆಂಜ್? ಏ ಹುಡುಗ್ರೆ, ಚಾಲೆಂಜ್ ನೋಡು, ಚಾಲೆಂಜ್ ಹೆಂಗ?
ಯಾವ ಜಾಗದಾಗ ಎದ್ದು ಹೋಗತ್ತಿರ್ತಾರ ಅದೇ ಜಾಗದಾಗ ಬೂದೇಳ ಸಿದ್ದುಗೆ ಈಗ ಹೆಂಗ ಕುಂದ್ರಿಸ್ಯಾರ ನೋಡು, ಹಂಗ ಮುಂದಿನ ಸಂದಿಗೆ ಹಿಂಗ ಮಾತಾಡ್ಕೋತ ಪದ ಆಡ್ಬೇಕು.
ಹಾ ಹಾ
ಎಷ್ಟತನ ಹಾಡಿದ್ರು ಜನಕ್ಕೆ ಬ್ಯಾಸರಾಗಿರ್ಬಾರ್ದು, ಜನ ಬ್ಯಾಡ ಅಂತಿರ್ಬಾರ್ದು. ಹಾಡಿ ಹಾಡ್ರಿ ಈಗ.
ಹೌದು, ಸೂಜಿ ಬಿದ್ರ
ಇದು ಡೊಳ್ಳಿನ ಪದ,
ಹೌದು.
ಹೌದಿಲ್ಲ?
ಹಾ ಹಾ
ಅಂದು ನನ್ನ ಒಗದಂಗ.
ಹಾ ಹಾ
ಇದು ನನ್ನ ಚಾಲೆಂಜ್. ಏನಿಲ್ಲ, ಈ ಇಲಿ ಇಟ್ಟು ದಿನ ಲಗಾಟಿ ಹೊಡೆದದಲ್ಲ, ಈಗ ಬೆಕ್ಕ ಬಂದಾದ.
ಹೌದು, ಬೆಕ್ಕಿಲ್ಲಾರ್ದಾಗ ಇಲ್ಲಿ.
ಈ ಇಲಿನ ಹಿಡಿಬೇಕಾದ್ರೆ ಮುಂದಿನ ಸಂದಿಗೆ ಬೆಕ್ಕ ಇದನ್ನು ಮುರಿದು ಮಾಡಿ ತೋರಿಸ್ಬೇಕು.
ಹೌದು.
ಸುರೇಶ್ ಸರ್, ಪ್ರಶ್ನೆ ಉತ್ತರ ಒತ್ತಡ ದಂಡಿಗುಳಿಲಿ.
ಓ ಹೌದು,
ಅವೇನ್ರ ಪ್ರಶ್ನೆ ಉತ್ತರ ನಿಮ್ಗೆ ತಿಳಿದು ನೀವ
ಏನೂ ಇಲ್ಲ.
ನೋಡಲ್ಲಿ ಏನೂ ತಿಳಿದಿಲ್ಲತ್ತ ಅವ್ರಿಗೆ,
ಶಿವ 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 ಶಾಂಭುಲಿಂಗ.
ಇಲ್ಲತ್ತ. ನೀವು ಅವಕಾಶ ಕೊಟ್ರಿ ಅಂದ್ರೆ ಮುಂದಿನ ಸಂದಿಗೆ ಮತ್ತೊಂದು ಹಾಡ್ತೀನ ಹಿಂಗೆ. ಅವ್ರ ಪ್ರಶ್ನೆಗೆ ನನಗೆ ಉತ್ತರ ಸಿಕ್ಕಿಲ್ಲ, ಹಂಗ ನಿಮ್ಮ ಪ್ರಶ್ನೆಗೆ ನನಗೆ ಉತ್ತರ ಸಿಕ್ಕಿಲ್ಲ ಅಂತ ನೀವು ಹೇಳ್ರಿ, ಅವಾಗ ನಾ ತೋರಿಸ್ತೀನಿ.
ಹಾ ಹೌದು ಹೌದು,
ಕರೆಕ್ಟ್ ಅದು ಮಾತ. ಈಗ ಒಂದೇ ಒಂದು ಮಾತ, ಇದೇನು ಹಿಡ್ದಾರಲ್ಲ ನೇರವಾಗಿ ನಮಗೆ ಮಾತ್ರ ತಿಳಿದಿದ್ದು ನಾವು ಹೇಳಿದ್ದೆವು. ಅದಕ್ಕೆ ನನ್ನ ಮಾತ ಒಪ್ಪಿಗೆ ಇಲ್ಲ ತಿಳ್ಕೊಂಡು ಅವರು ವಾದದ ನಿಮ್ಮ ವಾದದ ಮೇರೆಗೆ ನಾ ಒಂದು ಮಾತು ಹೇಳ್ತೀನಿ. ಆಯ್ತು, ನೇರವಾಗಿ ನನಗೆ ಉತ್ತರ ಬಂದಿಲ್ಲ, ಉತ್ತರ ನನ್ನ ಬಲಿ ಇಲ್ಲ, ನೀ ಹೇಳಿ ಹೋಗಿ ಉತ್ತರ
ಆಯ್ತು, ಇದಕ್ಕೆ ಕೊಡ್ತೀವಿ, ಇದಕ್ಕೆ ಕೊಡ್ತೀವಿ.
ಇಂತ. ಹಾ ಹಾ ನಮ್ಗೇನು ಸಿಟ್ಟಿಲ್ಲ, ಅದು ಉತ್ತರ ತೋರಿಸ್ರಿ.
ಆಯ್ತು, ತಡಿ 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 ತಡಿ.
ತೋರಿಸ್ಕಿಸಿದ್ರ ಮುಂದೆ
ಹಾ, ಮುಗಿತಲ್ರಿ ಕೆಲಸ. ಹಾ, ನಾ ನಿಮ್ಮ ಬುಕ್ಕ ತೋರಿಸ್ತೀನಿ, ಅವ್ರು ಬಿಡಿಸ್ರಿ.
ನೀವು ಸರಿ ಇಳಿರಿ ನೀವು.
ಬುಕ್ ನೋಡ್ಬೇಕಲ್ಲ ಹಂಗ ಹಂಗ.
ಏ ನಾ ನೋಡಿನೇನ್ರಿ? ನಾ ನೋಡಿನಿ, ನಾ
ನಾ ನೋಡಿ,
ನಾ ಬಾತ್ ಹೇಳಿನ್ರಿ ನಾ
ನೋಡಿನಿ.
ನಾವು ನೋಡ್ತೇವೆ.
ಏ ನನಗೆ ಯಾರು ಕರೆದಿಲ್ರಿ
ಸರ್, ಬಾತ್ ಹೇಳಿನ್ರಿ, ಬಾತ್
ಓ ಸರ್ ಸರ್
ನನಗೆ. ಏ
ಹೇಳಿನ್ರಿ ನಾ.
ಸರ್ ಸರ್ ದಾಮ್ರಿ
ಬುಕ್
ಹಾ
ನೀವು ಗಪ್ರಿ, ನಾ
ದಾಮ್ರಿ ನಾ ಮಾತಾಡ್ತೀನಿ.
ನಾ ನೋಡಿನೇನು,
ಏ
ದಾಮ್ರಿ ದಾಮ್ರಿ
ನಾ ನೋಡಿನೇನು,
ಹಾ
ನಾ ಮಾತಾಡ್ತೀನಿ,
ನೀವು
ಹಾ
ನಾ
ಗಪ್ರಿ,
ನಾ ಮಾತಾಡ್ತೀನಿ, ಬಿಡಬೇಡ್ರಿ ಒಟ್ಟ.
ನೋಡಿನೇನು? ನಾ ಕಮಿಟಿ ಅವ್ರಿಗೆ ತೋರಿಸ್ತೀನಿ ರೀ, ಕಮಿಟಿ ಅವ್ರಿಗೆ ತೋರಿಸ್ತೀನಿ, ಕಮಿಟಿ ಅವ್ರಿಗೆ ಬುಕ್ಕ ತೋರಿಸ್ತೀನ.
ಹಾ
ಗಪ್ರಿ,
ಹಾ, ಕಮಿಟಿ ಅವ್ರಿಗೆ ತೋರ್ಸವನ.
ಹಾ ನೀವಿಬ್ರು ಸರಿ, ನೀವಿಬ್ರು ಸರಿ.
ಹಾ, ಕಮಿಟಿ ಅವ್ರಿಗೆ ಬುಕ್ಕ ತೋರ್ಸವನ.
ಅಕ್ಕಲ ಅಕ್ಕಲ ಕಲ್ತಾರ ಇವ್ರು ಅಕ್ಕಲ.
ಯಾರೇ
ಗಪ್ಪರಿ ಗಪ್ಪರಿ ಗಪ್ಪರಿ, ಶಾಂತಾರಿ.
ಇಲ್ಲಿ ಎತ್ತ ಯಾರು ಕೂಗೊಡಿಬೇಡ್ರಿ.
ಹಿಂಗ ಗವಳಿ ಮಾಡಿದ್ರೆ ಏನು ತಿಳಿಯಲ್ಲ.
ಸುರೇಶ್ ಮಾಸ್ತರ್ ಅವರ, ನಾವು ಇಲ್ಲೇ ತಳಕೊಂಡಿರ್ತೇವೆ.
ಹಾ
ಬುಕ್ಕ ನಮ್ಮ ಬುಕ್ ನಿಮ್ಮ ಕೈಯಾಗ ಹ್ಯಾಂಗ ನೋಡ್ರಿ ನೋಡು,
ನೀವು ಕುಂದ್ರೆ ನಿಮ್
ಹಾ
ಹಾಂಗ ಬುಕ್ಕ ನೀವು ಎರಡು ಬುಕ್ಕ ನೋಡ್ಬೇಕು.
ಹಾ ಹಾ
ಯಾಕ್ರಿ?
ಈಗ ಶಾಂತರ
ಹಾ
ನೀವು ತಲೆ ಕುಂದ್ರ, ಏ ಕುಂದ್ರ, ಏ ಕೊಡು.
ಶಾಂತರಿ. ಬೂದೇಳ ಸಿದ್ದು ಮಾಸ್ತರ ನಮ್ಮ ಅಫಜಲ್ಪುರ ಮಾಸ್ತರ್ಗೆ ತೋರಿಸಿದಂತ ಪುರಾಣ ಅವ್ರು ನೋಡಿಲ್ಲ, ಬಂದಿಲ್ಲ ಅಂತಾರ ಅವರು. ಅದು ಖರೆಯದ.
ಹಾ
ಅವ್ರೇನೋ ನಿಮ್ಮ ಬುಕ್ ನೋಡಲ್ಲ, ನಾವು ಕಮಿಟಿ ಅವ್ರು ನೋಡೋದಿದ್ದ ನಮ್ಗೆ
ಹಾ
ಆಯ್ತು, ಏ ನಿಮಗೆ
ತೋರಿಸ್ಬೇಡ್ರಿ.
ಹೌದು ಒಲೆ, ಇದು ಮಾತ, ಇದಕ್ಕತ್ತರ
ಕೊಡ್ತೀನಿ, ನಿಮ್ಮ ಕಮಿಟಿ ಅವ್ರಿಗೆ ಕೊಡ್ತೀನಿ ಅಂತ ಹೇಳಿನಲ್ರಿ.
ಕಮಿಟಿ ಅವ್ರು ಅವ್ರಿಗೇನು ತೋರಿಸ್ಬೇಡ್ರಿ ನೀವು.
ಮಾತ.
ಹಾ ಇದು ಏನಂದ್ರೆ ಮಾತು ಬರಬರ.
ಆಯ್ತಾಯ್ತು, ಏತಾ ಬುಕ್ಕ.
ನಾ ಎಲ್ಲ ನಿಮ್ ಬುಕ್ಕ ನೋಡ್ತೇವೆ ಅಂತ ಕಮಿಟರ್ಗೆ ತೋರಿಸ್ರಿ ಸಾಕು ನಮಗ.
ನೀವು ಸರಿ, ನೀವು ಸರಿ, ಹಿಂದಕ್ಕೆ ಸರಿ.
ಜನಕ್ಕೆ ಎಲ್ಲ ಹೌದು ಅನ್ನುವಂಗ ಎರಡು ಪ್ರಶ್ನೆ ಬುಕ್ದಾಗ ಕೇಳ್ಯಾರ.
ಹೌದು ಹೌದು.
ಸರ ಹುಡುಕಿದೆವು, ನಮಗೆ ಸಿಕ್ಕಿಲ್ಲ.
ಹಾ
ಸುರೇಶ್ ಸರ್, ಹುಡುಕಿದೆವು, ನಮಗೆ ಸಿಕ್ಕಿಲ್ಲ.
ನಮಗ ಹೌದು.
ಇದರ ಮುಂದೆ ನಿಮ್ಮ ನಿರ್ಣಯ. ಮತ್ತು ನಾ ಮುಂದಿನ ಸಂಧಿಗೆ ಹುಡುಕಾಡ್ತೀನಿ, ಅದು ಇಲ್ರಿ.
ಹಾ ಹಾ, ಸ್ವಚ್ಛ
ಯಾಕಂದ್ರೆ ನೀವೇ ಹೇಳಿರಿ, ಸ್ವಚ್ಛ ಹೇಳತ್ ಹೇಳಿರಿ, ಹುಡುಕೀವಿ, ನಮಗೆ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಅದಕ್ಕೆ ಇನ್ನ ಅವರು ಎರಡು ಕೇಳ್ಯಾರ, ನೀವು ಎರಡು ಕೇಳ್ರಿ.
ಹಾ, ಹೆಂಗ್ರಿಪ್ಪ? ಹೌದು ಹೌದು ಹೌದು.
ಹೌದಾ? ಅದಕ್ಕೆ ಬಸಣ್ಣ, ನಮ್ಮ ಪ್ರಶ್ನೆ ಹಂಗ,
ಹೆಂಗ್ರಿಪ್ಪ? ಹೆಂಗ?
ಒಬ್ಬ ಹಾಲು ಮತದ ಮನುಷ್ಯ, ಮಾಯಣ್ಣ ಅನ್ನುವಂಥ ಮನುಷ್ಯ,
ಹೌದು ಹೌದು
ಊರಾಗ ಒಳ್ಳೆ ಕೆಲಸ ಮಾಡಿದ್ದ.
ಹೌದು
ಅವನು ಒಳ್ಳೆ ಕೆಲಸಕ್ಕೆ ಮೆಚ್ಚಿ ಒಂದು ಸಂದರ್ಭದೊಳಗ ಆ ಊರು ಜನ ಎಲ್ಲ ಕೂಡಿ ಅವನಿಗೆ ಒಂದು ವಾಹನ ಮಾಡಿ ಕೊಟ್ಟಾರ.
ಹೌದು ಹೌದು.
ಆ ವಾಹನ ಯಾವಾಗ?
ಹೌದು, ಇದು ಒಂದೇದು.
ಇದು ಒಂದು ಪ್ರಶ್ನೆ.
ಹೌದು.
ಇನ್ನ ಒಂದು ಹೆಂಗಪ್ಪ ಅಂತಂದ್ರ,
ಯಾವ್ದ್ರಿಪ್ಪ?
ಇನ್ನ ಒಂದು,
ಹಾ,
ಮಾಯಕ್ಕ ಯಾವ ಭೀತಿಯಿಂದ ನಡಗುತ್ತ ಏನು ನೋಡಿದಳು?
ಏನ್ರಿ?
ಮಾಯಕ್ಕ ಯಾವ ಭೀತಿಯಿಂದ ನಡಗುತ್ತ ಏನು ನೋಡಿದಳು?
ಹೌದು.
ಹಿಂಗ ಎರಡು ಪ್ರಶ್ನೆ ನಮ್ಮ ಅದಾವ.
ಹೌದು ಹೌದು.
ಅದಕ್ಕ ಇನ್ನ ಸರಿಜೋಡಿ ಕಲಾವಿದರು ಉತ್ತರ ಕೊಟ್ರು ಸಂತೋಷ, ಕೊಡ್ಲಿಲ್ಲ ಅಂದ್ರೂ ಸಂತೋಷ.
ಹೌದು ಕೊಡ್ಲಿಕ್ಕೂ ಸಂತೋಷ,
ಯಾಕಪ್ಪ ಅಂತಂದ್ರ ನಿರ್ಣಾಯಕರು ಬಹಳ ಗಚ್ಚಿ.
ಹೌದು
ಅಲ್ಲಿ ಇಲ್ಲಿ ಒಂದು ನಾಲ್ಕು ಮೀಸಿ ಬಿಟ್ಕೊಂಡ್ ಬಂದ್ರೆ ಕಾಳು ಬೆಕ್ಕಿ ಕೇಳ್ತೀನಿ.
ಹೌದು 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 ಹೌದು.
ಹಾ, ಅದಕ್ಕ ಯಾಕಪ್ಪ ಅಂತಂದ್ರ ಕಮಿಟಿಯವ್ರು ಏನು ಹೇಳ್ಯಾರ?
ಹಾಂ ಹಾಂ. ಏನು? ಯಾಕಪ್ಪ? ಏನು ಹೇಳ್ಯಾರಿಪ್ಪ?
ಏನೂ ಮಾತಾಡೋದಿಲ್ಲ ಅಂತ ಹೇಳ್ಯಾರ.
ಏನೂ ಇಲ್ಲ.
ಖರೆ ಮತ್ತ ಅಟ್ಟು ಮೀರಿ ಮಾತಾಡೋರೆ ಇದ್ರಪ್ಪ ಅಂದ್ರ ಒಬ್ಬರು ಬರೀ ಒಟ್ಟ ಒಬ್ಬ ಹಾಡವರೇ ತಯಾರಾಗಿ ನಿಂದಿರಿ, ಒಬ್ಬ ಮಾತಾಡವರೇ ತಯಾರಾಗಿ ನಿಂದಿರಿ.
ಹಾ, ಒಬ್ರು
ಈ ಕಡೆ ಮನ್ಯಾಗ ಇಲಿ ಲಗಟಿ ಹೊಡೆದ ಇಟ್ಟು ದಿನ ಬೆಕ್ಕಿಲ್ಲದ ಮನ್ಯಾಗ ಇಲಿ.
ಹೌದು ಹೌದು. ಬೆನ್ನಿ
ಇದು ಸಾಮಾನ್ಯ ಇಲಿ ಅಲ್ಲ, ಹುಲಿಗೆ ಹೊಡೆದ ಓಡಿಸಿ ಕಳಿಸಿ ಅದಿಲ್ಲ, ಇದು ಹುಲಿಗೆ ಹೊಡೆದದ. ಯಾಕ ಅವ್ರು ಅಂದಿದಕ್ಕೆ ಸರ?
ಯಾಕೆಪ್ಪ? ಹಾ, ನೀವು ಮತ್ತೆ ಕಮ್ಮಿ.
ಹಾ, ಅಂದಿದಕ್ಕ ನಾಂತ್ರು ಏನೂ ಕೆಣಕಿದಿಲ್ಲ, ಅಂದಿದಕ್ಕಿದು.
ಹೌದು ಹೌದು.
ಹೌದಿಲ್ರಿ? ಹಾ, ಎಡ್ಡೆ ರೀ, ಎಟ್ಟು ಅಂದಿರ್ತಾರ ಅಟ್ಟೆ ಮುಟ್ಸೋದು.
ಅಟ್ಟೆ ಶಾಟ್ ಎಟ್ಟು ಕಡ್ದು ಅಟ್ಟೆ ತುರ್ಸ್ಕೊಳ್ಳೋದು. ಹಾ, ತೊಡಿ ಕಡ್ದತ್ತ ತಲೆ ತುರ್ಸೋರು ತಲೆ ತಿಂಡಿ ಹೋಗಲ್ಲ ಅಂತ ಹೇಳ್ಯಾರ.
ಹೌದಿಲ್ಲ? ಯಾಕಪ್ಪ ಅಂತಂದ್ರ ಅಂತ ಹುಲಿನೇ ಹೋಗ್ಯಾದ ಅಂದ ಬಳಕ.
ಯಾಕ್ರಿಪ್ಪ? ಹಾ, ಹೌದು
ಹೌದಿಲ್ಲ? ಅಲ್ಲಿ ಇಲ್ಲಿ ಒಂದು ನಾಲ್ಕು ಮೀಸಿ ಬಿಟ್ಕೊಂಡ್ ಬಂದ್ರೆ ಕಾಳು ಬೆಕ್ಕಿ ಕೇಳ್ತೀನಿ.
ಹೌದು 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 ಹೌದು.
ಹಾ, ಅದಕ್ಕ ಯಾಕಪ್ಪ ಅಂತಂದ್ರ ಕಮಿಟಿಯವ್ರು ಏನು ಹೇಳ್ಯಾರ?
ಹಾಂ ಹಾಂ. ಏನು? ಯಾಕಪ್ಪ? ಏನು ಹೇಳ್ಯಾರಿಪ್ಪ?
ಏನೂ ಮಾತಾಡೋದಿಲ್ಲ ಅಂತ ಹೇಳ್ಯಾರ.
ಏನೂ ಇಲ್ಲ.
ಖರೆ ಮತ್ತ ಅಟ್ಟು ಮೀರಿ ಮಾತಾಡೋರೆ ಇದ್ರಪ್ಪ ಅಂದ್ರ ಒಬ್ಬರು ಬರೀ ಒಟ್ಟ ಒಬ್ಬ ಹಾಡವರೇ ತಯಾರಾಗಿ ನಿಂದಿರಿ, ಒಬ್ಬ ಮಾತಾಡವರೇ ತಯಾರಾಗಿ ನಿಂದಿರಿ.
ಹಾ, ಒಬ್ರು.
ಈ ಕಡೆ ನಾ ಒಟ್ಟಕ್ಕೂ ಒಬ್ಬನೇ ಇದ್ದೀನಿ, ಹಾಡವನು ನಾನೇ.
ಈ ಕಡೆ ನಾನು ಒಬ್ಬನೇ.
ಏಯ್ ನಿಂದ್ರೆ ಸುಮ್ಕೊಂಡ್ರಿ ನೀ. ಹಾಡವನು ನಾನೇ, ಮಾತಾಡವನು ನಾನೇ.
ಹೌದು ಹೌದು. ಬೆಂಕಿ
ಅವರು ಮ್ಯಾಗ ಮಾತಾಡೋ ಮಾಸ್ತರ್ ಹೇಳಿದ್ರು ಅವರು, ಇಟ್ಟು ದಿನ ಬರೀ ಅವ ಗೊಳ್ಳೆ ಕೊಚ್ಚ ಹೋಗ್ಯಾನ, ಗೊಳ್ಳೆ ಕೊಚ್ಚದ್ರ ನನಗೆ ಕರೆಸ್ತಿದ್ರಪ್ಪ ಮೂರ್ ಮೂರು ಸರಿ ಇಲ್ಲಿಗೆ,
ಏನು ಹೇಳ್ಯಾರಿಪ್ಪ? ಹಾ, ಹೊಟ್ಟಾಕಿ ಹೊಟ್ಟಾಕಿ.
ಹೌದಿಲ್ಲ?
ಹಾ, ಏನು?
ಅದಕ್ಕೆ ನಾ ಹತ್ತೀನಿ, ನಾವು ನಿಮಗೆ ಎಷ್ಟು ಮಾನ್ಯತೆ ಕೊಟ್ಟಿವಿ ನೋಡು, ಅಟ್ಟು ನೀವು ನಮಗೆ ಮಾನ್ಯತೆ ಕೊಡ್ರಿ.
ಹೌದು
ನಿಮಗೆ ನಾವು ಬಂದು ಯಾಕಂದಿಲ್ಲ ಏನಂದಿಲ್ಲ, ನಿಮ್ಮ ಹೆಸರನ್ನೂ ನಾವು ತೆಗೆದಿಲ್ಲ, ಸುಮ್ಮ ಹಾಡ್ಲಕತ್ತೀವಿ.
ಹೌದು. ಕರ್ರಗಂದಿಲ್ಲ ಕೆಂಪು ಗಂದಿಲ್ಲ ಅಂತಿಲ್ಲ. ಹಾ
ಮತ್ತು ಅಟ್ಟು ಮೀರಿ ನೀವು ಮಾತಾಡೋರೇ ಇದ್ರಪ್ಪ ಅಂತಂದ್ರ
ಹಾ ಹಾ.
ಯಾವಾದಕ್ಕೂ ಹಿಂದಕ್ಕೆ ಸರಿಯಲ್ಲ.
ಹೌದು
ಖರೆ ಜಲಮೆ ಇಲ್ಲೇ ಹೋಗಲಕ್ಕ ಇವತ್ತ.
ಹೌದು.
ಬೇಕಾದವ ತಯಾರಾಗಿ ನಿಂದಿರಿ, ಒಬ್ಬ ತಯಾರಾಗಿ ನಿಂದಿರಿ, ಹೊಟ್ಟೆ ಟೇಜ್ ಬಿಟ್ಟು ತೆಳಗಿಳಿಯೋದಿಲ್ಲ. ಬೇಕಾದ ವಿಷಯ ಮಾತಾಡೋದು ಇಲ್ಲೇ ಕುಂದ್ರದು, ಹೊಟ್ಟೆ ತೆಳಗಿಳಿಲಾರ್ದೆ ಮಾತಾಡೋದು ಬರೀ ಆಗಿ ಹೋಗಲ್ಲ ಹಾಡಿಕೆ.
ಹಿಡ ಅಂದಲೇ ಹಳ್ಳು ತುಂಬಿ ಹೊಂಟದ ಒಟ್ಟಗಾರ್ಲಕತ್ತದ ನೋಡು.
ಇದಕ್ಕೆ ಬೇಕಾದಂಗೆ ಬರೀ ಏನು ತೊಂದರೆ ಇಲ್ಲ.
ನೀವು ಹಚ್ಚ ಕೂತೀರಿ.
ಧ್ಯಾನದಾಗೆ ಮಾತಾಡೋದು, ಫಾಲ್ತು ಮಾತಿಲ್ಲ.
ಹೌದು ಹೌದು
ಮತ್ತು ಸ್ಟೇಜ್ ಬಿಟ್ಟು ತೆಳಗಿಳಿದ್ನಿ ಅಂದ್ರ ಇವತ್ತು ಗೊರ್ನಾಳ್ ಬಸ್ಸುನ ಶಿಶುಮಗನೇ ನಾ ಅಲ್ಲ.
ಹೌದು
ಬೇಕಾದವ ಬರ್ರಿ, ಮಾಸ್ತರರೇ ಬರಲೆಕ್ಕ, ಹಾಡವರೇ ಬರಲೆಕ್ಕ.
ಹೌದು ಹೌದು ಹೌದು. ಏನು ಅಡ್ಡಿ ಇಲ್ಲ, ಮಾತು ಹಿಂಗಿರ್ಬೇಕು.
ಹಾ, ಧ್ಯಾನದಾಗ ಬೇಕಾದೇನು ಸಿದ್ಧಾಟಿಗೆ ಮಾತಾಡ್ಲಿಕ್ಕೆ ತಯಾರಿದ್ದೀರೋ, ಏನು ವಿಷಯ ಮಾತಾಡ್ತೀರೋ, ನಿಮ್ಮ ಬುಕ್ದ ಪ್ರಶ್ನೆನೂ ಇರಲಕ್ಕ.
ಹೌದು ಹೌದು. ಹಾನು
ಅವು ಬುಕ್ಕ ತಂದು ಇಲ್ಲೇ ಕಿತ್ತೇಳೋದು,
ಹೌದು. ಟಾಪ್ ಟಾಪ್.
ಅವು ಬುಕ್ಕ ತಂದು ಇಲ್ಲೇ ಕಿತ್ತೇಳೋದು, ಒಟ್ಟು ಬುಕ್ನು ಟೇಜ್ ಮ್ಯಾಗೆ ಕಿತ್ತೇಳೋದಾಗಲೆಕ್ಕ.
ಹೌದು, ಸಣ್ಣ ಸಣ್ಣಗೆ ಟಾಪ್ ಟಾಪ್ ಅನ್ಬೇಕು, ಚೋಟೆ ಟಾಪ್ ಟಾಪ್.
ಹಾ, ಒಟ್ಟು ಒಬ್ರು ಮಾತಾಡ್ರಿ.
ಹಾಂ,
ಅದಕ್ಕ ಇದೊಂದು ನಮ್ಮ ಸರಜೋಡಿ ಕಲಾವಿದರಲ್ಲಿ ಇನ್ನಂತೆ ಅದ.
ಏನ್ರಿಪ್ಪ
ಇದ್ರಾಗ ಯಾವಾದನ್ನ ಆಯ್ಕೆ ಮಾಡ್ಕೋತೀರಿ ಮಾಡ್ಕೋರಿ, ಹೌದಿಲ್ಲ?
ಮಾಡ್ಕೋರಿ. ಹೌದು
ಯಾಕಪ್ಪ ಅಂತಂದ್ರ ಇದು ನಮಗ ಮಾತಾಡಿರತ್ತೆ ಮಾತಾಡೋದದ, ಹೌದಿಲ್ಲ?
ಹೌದು ಹೌದು
ನಮ್ಮ ಪ್ರಶ್ನೆ ಅವ್ರಿಗೆ ಉತ್ತರ ಸಿಕ್ಕಿಲ್ಲ ಅಂತ ಹೇಳ್ಬೇಕಲ್ಲ ಅವರು.
ಹೌದು.
ಹೇಳಾರ್ದೆ ನಾ ಹೆಂಗೆ ಬುಕ್ಕ ತೋರಿಸ್ಲಿ?
ಹಾಂ, ಅದು ನಾವು ಹೇಳಲ್ಲ, ನೀವು ಹೇಳ್ಬೇಕು ಕಮಿಟರು. ಹಾಂ, ಬರ್ರಿ ಕಮಿಟರು ಬರ್ರಿ, ಗಚ್ಚಿರ್ಬೇಕು ನೀವು ಒಟ್ಟ. ಹಾಂ,
ಹಾ ರೀ, ಮತ್ತವರು ಬರಲ್ಲ ಅನ್ಬೇಕಲ್ರಿ.
ಹಾ, ಇರ್ಲಿ ಇರ್ಲಿ ಇರ್ಲಿ, ಎಲ್ಲರೂ ಶಾಂತಾರಿ, ನಾ ಎಲ್ಲ ಹೇಳ್ತೀನಿ ಶಾಂತಾರಿ.
ನೀವು ಹೆಂಗೈತಿರಿ ಹಂಗೆ ತೋರಿಸ್ಬೇಕಾ?
ಯಾವ ನಮ್ಮ ಅಫ್ಜಲ್ಪುರ ಮಾಸ್ತರ್ ಟೇಜಿನ ಮೇಲೆ ತೇರವಾಗಿ ಬರ್ರಿ. ಯಾಕಪ್ಪ ಅಂತಂದ್ರ ಅವ್ರು ಕೇಳಿದಂಥ ಪ್ರಶ್ನೆಗೆ ನಿಮ್ಮ ಉತ್ತರ ಇಲ್ಲ, ನಿಮ್ಮ ಬಲ್ಲಿ ಇಲ್ಲ ಅಂದಿರಿ, ಮತ್ತು ನೀವು ಇಲ್ಲ ಅಂದಕರೆ ಅವ್ರು ಹೇಳ್ತಾ ಪುರಾಣ ತೋರಿಸ್ತಂದ್ರ ಬೇಗ ಬರ್ರಿ. ಹಾ, ಬರ್ತಾರೆ ಬರ್ತಾರೆ, ಅವರು ಬರ್ತಾರೆ. ಏ ಅಂಜಾಜಿಲ್ಲ ಇಲ್ಲಿ ಇಬ್ರು ಅಟ್ಟೆ, ಅಂಜಾಜಿಲ್ಲ ಏನೂ ಇಲ್ಲ. ಭಾಳ ಗದ್ದಲ ಮಾಡಬೇಡ್ರಿ ನೀವು, ಎಲ್ಲ ಶಾಂತದಿಂದ ಕೂತ್ ಕೇಳಿಲ್ಲ, ಇನ್ನ ಟೈಮ್ ಅದು ಬೇಕಾದಂಗೆ ಹೆಂಗ.
ಬರ್ರಿ ಬರ್ರಿ.
ಹಾ, ಎಲ್ಲ ದೈವರೆಲ್ಲ ಶಾಂತದಾಗ ಗದ್ದಲು ಮಾಡ್ಲಾರ ಕೂತ್ ಕೇಳ್ರಿ.
ಏ ದಂಡದ
ಯಾಕಪ್ಪ ಅಂತಂದ್ರೆ ಕೊನೆ ನಿರ್ಣಯ ಬಂದದ. ಈಗ ಎರಡು ಮಾಸ್ತರ್ಗಳು ಕೊನೆ ನಿರ್ಣಯ ಆಗ್ತದ, ಶಾಂತದಿಂದ ಕೂತ್ ಕೇಳ್ರಿ.
ಹಾ ದಂಡ ದರ್ಬಾರ್ ತೊಂದೆ ಬಂದದ, ಕೂತ್ ಕೇಳ್ರಿ, ದಂಡ ದರ್ಬಾರಿ ಬಂದದ.
ಅದಕ್ಕೆ ಇವತ್ತು ಭಾಳ ಉತ್ತಮ ರೀತಿಯಿಂದ ಸುಗಮವಾಗಿ ಕಾರ್ಯಕ್ರಮ ಸಾಗಿ ಹೊಂಟಾವು. ಮೇಲಾಗಿ ನಮ್ಮ ಕಮಿಟಿ ಹಿರಿಯರೆಲ್ಲ ಕೂಡಿಕೊಂಡು ನೀವು ಹಿಂಗೆ ಪ್ರಶ್ನೆ ಮಾಡ್ರಿ, ಹಿಂಗೆ ಸಂದು ಸಂಧಿ ಕುಲ್ಲ ಮಾಡ್ರಿ ತಿಳ್ಕೊಂಡ ಅವ್ರ ಅಪ್ಪಣೆ ಮೇರೆಗೆ ನಾವು ವಿಷಯ ಮಾಡಿದ್ದೆವು. ಅದಕ್ಕೆ ನಮ್ಮ ಬೂದ್ಯಾಳ ಗೌಡಪ್ಪ ಹೇಳ್ದವು, ನನಗೆ ಮಾತ್ರ ಶುದ್ಧ ಪರಿಶುದ್ಧವಾಗಿ ಹೇಳ್ತಾನೆ, ನನಗೆ ಉತ್ತರ ಸಿಕ್ಕಿಲ್ಲ ಅಂತ ಹೇಳಿದ್ರು ಅವರು. ನಂದೊಂದು ಆಸೆ ಏನೈತೆ ಅಂತ ಕೇಳಿದ್ರ, ನಾವೆಷ್ಟು ಓದ್ಕೊಂಡಿರ್ತೀವಲ್ಲ ಎಲ್ಲಾನು ಬುಕ್ ತರೋದಾಗೋದಿಲ್ಲ.
ಏನ್ರಿಪ್ಪ? ಹೌದು, ಅಡ ಹೌದು ಹೌದು
ಹಿಂಗೆ ನಮ್ಗೆ ಅನಿಸೈತಿ, ಅನಿಸೇದ ಮಾರ್ಗವಾಗಿ ನಾ ಹೇಳಿನ ತಿಳ್ಕೊಂಡು ಹೇಳಿನಿ.
ಹೌದು
ನಾ ಆಟ ಆದ್ರೂ ಹೇಳಿ, ನನ್ನ ಬಳಿ ಮಾತ್ರ ಅದು ಪುರಾಣ ಇಲ್ಲ. ಉತ್ತರನು ನೇರವಾಗಿ ಅಂತಂದ್ರೆ ನೇರವಾಗಿಲ್ಲ. ಮತ್ತು ಜಾರ ಕರ್ತ ಈ ಉತ್ತರ ತಪ್ಪು ಗಬಸವಳಿಗೆ ರೇವಣ ಸಿದ್ಧ ಮಾಸ್ತರ್ ಅಂದಪ್ಪ ಅಂತಂದ್ರೆ ನೀ ಬೇಕಾದಂಗೆ ಬುಕ್ ತೋರಿಸು, ಅದಕ್ಕೆ ನಮ್ದೇನೋ ಅಭ್ಯಂತರ ಇಲ್ಲ ಅಂತ ನಾ ಹೇಳಿನಿ.
ತೋರ್ರಿ. ಅಡ ಚಪ್ಪಾಳಿಗೆ ಜ್ವರ ಚಪ್ಪಾಳಿ ತಟ್ರಿ.
ಹೌದಿಲ್ರಿ? ಹಾ, ಸೀದಾ ಡೈರೆಕ್ಟ್ ಹೇಳಿ ನಾನು ಗೌಡಗ ಇದು ಎರಡನೇ ಮಾತಿಲ್ಲ.
ಹಾ
ಹಾ ಹಾ
ಹಾ ರೀ, ಹಾ ಅದು ಒಪ್ಕೋಬೇಡ್ರಿ. ಓ ಸರ, ಓ ಅದಕ್ಕೆ ಒಪ್ಕೋಬೇಡ್ರಿ, ಅದು ನಮ್ಮ ಉತ್ತರ ತಪ್ಪದಲ್ಲ, ಒಪ್ಕೋಬೇಡ್ರಿ.
ಹಾ
ಹಾ ತೋರ್ಸ್ರಿ ಬುಕ್ಕ.
ನೀವು ಗಪ್ರಿ, ಇವ್ರು ಮಾತಾಡ್ತಾರೆ. ನೀವು
ಬರಬರಿ ಅದ. ತಡಿ ತಡ್ರಿ.
ನೀವು ಶಾಂತ ರೀ,
ಈಗ
ಏ ಹಾ ನಾ ಒಂದು ಮಾತು ಹೇಳ್ತೀನಿ ತಮ್ರಿ ಗೌಡ್ರ, ಒಂದು ಮಾತು ಹೇಳ್ತೀನಿ ರೀ. ಆ ಉತ್ತರಕ್ಕ ಒಪ್ಕೋಬೇಡ್ರಿ. ಆದ್ರ ನಾವು ಎಷ್ಟು ತಿಳಿದಟ್ಟು ಹೇಳಿದ್ರು ಅದಕ್ಕೆ ಒಪ್ಕೋಲಿಲ್ಲ, ಹೌದಾ?
ನೋಡ್ರಿ, ನಾ ಒಂದೇ ಮಾತು ಹೇಳಿನ,
ಅದು ನಮ್ಮದು ಉತ್ತರ ತಪ್ಪದ ಸರ್ ತಮ್ರಿ, ಅದು ಉತ್ತರ ತಪ್ಪದ ಅಂದ್ರೆ ಹೇಳ್ರಿ, ಆಯ್ತಿಲ್ರಿ? ಇಷ್ಟೇ ನಮ್ಮ ಮಾತ. ಅದು ಉತ್ತರ ತಪ್ಪದ ಅಂತ ಹೇಳಿಕೆ ಅಂದ್ರಲ್ಲ, ನಿಮ್ಮ ಬುಕ್ ಅದನ್ನೇ ತೋರ್ಸ್ರಿ.
ಗಪ್ರಿ.
ಯಾಕ್ರಿ?
ಉತ್ತರ ತೋರಿಸಿಲ್ಲ, ಅದಕ್ಕೇನು ತಪ್ಪಿಲ್ಲ,
ನೇರವಾಗಿ ನಾ ಏನು ಹೇಳೀನಿ ರೀ? ನೇರವಾಗಿ ಏನು ಹೇಳೀನಿ? ಅವ್ರ ಪ್ರಶ್ನೆಗೆ ನನಗೆ ಉತ್ತರ ಸಿಕ್ಕಿಲ್ಲ.
ಹೌದು
ಹಂಗ ನಿಮ್ಮ ಪ್ರಶ್ನೆಗೆ ನನಗೆ ಉತ್ತರ ಸಿಕ್ಕಿಲ್ಲ ಅಂತ ನೀವು ಹೇಳ್ರಿ, ಅವಾಗ ನಾ ತೋರಿಸ್ತೀನಿ.
ಹೌದು,
ಕರೆಕ್ಟ್ ಅದು ಮಾತ. ಈಗ ಒಂದೇ ಒಂದು ಮಾತ, ಇದೇನು ಹಿಡ್ದಾರಲ್ಲ, ನೇರವಾಗಿ ನಮಗೆ ಮಾತ್ರ ತಿಳಿದಿದ್ದು ನಾವು ಹೇಳಿದ್ದೆವು, ಅದಕ್ಕೆ ನನ್ನ ಮಾತ ಒಪ್ಪಿಗೆ ಇಲ್ಲ ತಿಳ್ಕೊಂಡು ಅವರು ವಾದದ. ನಿಮ್ಮ ವಾದದ ಮೇರೆಗೆ ನಾ ಒಂದು ಮಾತು ಹೇಳ್ತೀನಿ. ಆಯ್ತು, ನೇರವಾಗಿ ನನಗೆ ಉತ್ತರ ಬಂದಿಲ್ಲ, ಉತ್ತರ ನನ್ನ ಬಲಿ ಇಲ್ಲ, ನೀ ಹೇಳಿ ಹೋಗಿ ಉತ್ತರ
ಆಯ್ತು, ಇದಕ್ಕೆ ಕೊಡ್ತೀವಿ, ಇದಕ್ಕೆ ಕೊಡ್ತೀವಿ.
ಇಂತ. ಹಾ ಹಾ, ನಮ್ಗೇನು ಸಿಟ್ಟಿಲ್ಲ, ಅದು ಉತ್ತರ ತೋರಿಸ್ರಿ, ತೋರಿಸ್ಕಿಸಿದ್ರೆ ಮುಂದೆ
ಆಯ್ತು, ತಡಿ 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 ತಡಿ. ಹಾಂ, ಮುಗಿತಲ್ರಿ ಕೆಲಸ. ಹಾಂ, ನಾ ನಿಮ್ಮ ಬುಕ್ಕ ತೋರಿಸ್ತೀನಿ, ಅವ್ರು ಬಿಡು ಸರ್.
ನೀವು ಸರಿ ಇಳಿರಿ ನೀವು.
ಬುಕ್ ನೋಡ್ಬೇಕಲ್ಲ. ಹಂಗ ಹಂಗ
ಏ ನಾ ನೋಡಿನೇನ್ರಿ? ನಾ ನೋಡಿನಿ, ನಾ
ನಾ ನೋಡಿ
ನಾ ಬಾತ್ ಹೇಳಿನ್ರಿ, ನಾ
ನೋಡಿನಿ.
ನಾವು ನೋಡ್ತೇವೆ.
ಏ ನನಗೆ ಯಾರು ಕರೆದಿಲ್ರಿ
ಸರ್ ಬಾತ್ ಹೇಳಿನ್ರಿ, ಬಾತ್
ಓ ಸರ್ ಸರ್
ನನಗೆ. ಏ ಬುಕ್
ಹೇಳಿನ್ರಿ ನಾ.
ಸರ್ ಸರ್ ದಾಮ್ರಿ ದಾಮ್ರಿ ದಾಮ್ರಿ, ನಾ
ಹಾ
ನೀವು ಗಪ್ರಿ, ನಾ
ಮಾತಾಡ್ತೀನಿ.
ನಾ ನೋಡಿನೇನು,
ಏ
ದಾಮ್ರಿ ದಾಮ್ರಿ,
ನಾ ನೋಡಿನೇನು,
ಹಾ
ನಾ ಮಾತಾಡ್ತೀನಿ.
ನೀವು
ಹಾ
ನಾ
ಗಪ್ರಿ,
ನಾ ಮಾತಾಡ್ತೀನಿ, ಬಿಡಬೇಡ್ರಿ ಒಟ್ಟ.
ನೋಡಿನೇನು? ನಾ ಕಮಿಟಿ ಅವ್ರಿಗೆ ತೋರಿಸ್ತೀನಿ ರೀ, ಕಮಿಟಿ ಅವ್ರಿಗೆ ತೋರಿಸ್ತೀನಿ, ಕಮಿಟಿ ಅವ್ರಿಗೆ ಬುಕ್ಕ ತೋರಿಸ್ತೀನ.
ಹಾ
ಗಪ್ರಿ,
ಹಾ, ಕಮಿಟಿ ಅವ್ರಿಗೆ ತೋರ್ಸವನ.
ಹಾ, ನೀವಿಬ್ರು ಸರಿ, ನೀವಿಬ್ರು ಸರಿ.
ಹಾ, ಕಮಿಟಿ ಅವ್ರಿಗೆ ಬುಕ್ಕ ತೋರ್ಸವನ.
ಅಕ್ಕಲ ಅಕ್ಕಲ ಕಲ್ತಾರ ಇವ್ರು ಅಕ್ಕಲ.
ಯಾರೇ
ಗಪ್ಪರಿ ಗಪ್ಪರಿ ಗಪ್ಪರಿ, ಶಾಂತರಿ.
ಇಲ್ಲಿ ಎತ್ತ ಯಾರು ಕೂಗೊಡಿಬೇಡ್ರಿ.
ಹಿಂಗ ಗವಳಿ ಮಾಡಿದ್ರೆ ಏನು ತಿಳಿಯಲ್ಲ.
ಸುರೇಶ್ ಮಾಸ್ತರ್ ಅವರ, ನಾವು ಇಲ್ಲೇ ತಳಕೊಂಡಿರ್ತೇವೆ.
ಹಾ
ಬುಕ್ಕ ನಮ್ಮ ಬುಕ್ ನಿಮ್ಮ ಕೈಯಾಗ ಹ್ಯಾಂಗ ನೋಡ್ರಿ ನೋಡು,
ನೀವು ಕುಂದ್ರೆ ನಿಮ್ಗೆ
ಹಾ
ಹಾಂಗ ಬುಕ್ಕ ನೀವು ಎರಡು ಬುಕ್ಕ ನೋಡ್ಬೇಕು.
ಹಾ ಹಾ
ಯಾಕ್ರಿ?
ಈಗ ಶಾಂತರಿ
ಹಾ
ನೀವು ತಲೆ ಕುಂದ್ರ, ಏ ಕುಂದ್ರ, ಏ ಕೊಡು.
ಶಾಂತರಿ. ಬೂದೇಳ ಸಿದ್ದು ಮಾಸ್ತರ ನಮ್ಮ ಅಫ್ಜಲ್ಪುರ ಮಾಸ್ತರ್ಗೆ ತೋರಿಸಿದಂತ ಪುರಾಣ ಅವ್ರು ನೋಡಿಲ್ಲ, ಬಂದಿಲ್ಲ ಅಂತಾರ ಅವರು. ಅದು ಖರೆಯದ.
ಹಾ
ಅವ್ರೇನೋ ನಿಮ್ಮ ಬುಕ್ ನೋಡಲ್ಲ, ನಾವು ಕಮಿಟಿ ಅವ್ರು ನೋಡೋದಿದ್ದ ನಾವು ತೋರಿಸಿ
ಹಾ
ಆಯ್ತು, ನಿಮಗೆ
ಅವ್ರಿಗೆ ಬೇಡ್ರಿ.
ಹೌದು ಇದು ಮಾತ, ಇದಕ್ಕತ್ತರ
ಕೊಡ್ತೀನಿ, ನಿಮ್ಮ ಕಮಿಟಿ ಅವ್ರಿಗೆ ಕೊಡ್ತೀನಿ ಅಂತ ಏನಲ್ರಿ.
ಕಮಿಟಿ ಅವ್ರಿಗೆ ಅವ್ರಿಗೇನು ತೋರಿಸ್ಬೇಡ್ರಿ ನೀವು.
ಮಾತ.
ಆಯ್ತಾಯ್ತು, ಏತಾ ಬುಕ್ಕ
ಇದು ಏನಂದ್ರೆ ಮಾತು ಬರಬರಿ.
ನಾ ಎಲ್ಲ ನಿಮ್ ಬುಕ್ಕ ನೋಡ್ತೇವೆ ಅಂತ ಕಮಿಟರ್ಗೆ ತೋರಿಸ್ರಿ ಸಾಕು ನಮಗ.
ನೀವು ಸರಿ ಹಿಂದಕ್ಕೆ ಸರಿ.
ಏಯ್
ಏ ತಾರೋ ಬಡಿಗೆ. ಏ ನೀ ಯಾಕೆ ನೋಡ್ತಿ? ನಮ್ಮ ಬುಕ್ಕ ನೋಡಿ ಸರಿ. ನೀ ನೋಡ್ರಿ, ಇದು ಹಂಗೆ ಕಳ್ಬೇಕ
ಬರ್ರಿ ಬರ್ರಿ, ಹೊಸರು ಬರ್ರಿ.
ಬುಕ್ ನೋಡಬೇಕಲ್ಲ.
ನೀವು ತೋರಿಸಿಲ್ಲ ಅಂದ್ರೆ ನಾ ತೋರಿಸ್
ನೀವು ಹೇಳ್ರಿ, ಅಂಕತನ ಓದಿ ಹೇಳ್ರಿ.
ತೋರ್ಸಲ್ಲ. ಅವ್ನು ಸರಿ ಆಯ್ತು, ಅವ್ನು ನೋಡ್ಲತ್ತಾನ, ಅವ್ನು ನೋಡ್ಲತ್ತಾನ.
ನೀವು ಗದ್ದಲ ಮಾಡಿದ್ರೆ ಏನ್ ಮಾಡೋಣ ತಿಳಿಯಲ್ಲ.
ಸರ್
ನೀವು ಶಾಂತರ ಯಾರು ತೋರಿಸ್ತಾರ ಅವರು.
ನೀವು ಶಾಂತರ ರೀ, ಸಮಾಧಾನ ರೀ.
ಸರ್ ಇಟ್ರಿ. ಆಯ್ತು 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 ಅತ್ತೆ ರೀ.
ಅವ್ರು ಓದಿ ಹೇಳ್ತಾರೆ, ಇದ್ರೆ ಹೇಳ್ತಾರೆ, ಇರ್ಲಿಲ್ಲ ನಾವು ಓದಿ ನೋಡನ್ರಿ.
ಹಾಂ
ನಾವು ಕೇಳಿದಂತ ಪ್ರಶ್ನೆ ಎಂತ ಮಾತಪ್ಪ. ಹೇಳ್ರಿ, ಓದಿ ಹೇಳ್ರಿ.
ಅವ್ವ ಕಡ್ಡಿ ಅಂಜಿಕೆ ಹಾಕಕ್ ನೀ.
ಕುಂದ್ರಿ ಕುಂದ್ರಿ, ನೀವು ತೆಳ ಕುಂದ್ರಿ. ಇಲ್ಲಿ ಒಂದು ನೋಡ್ರಿ, ಅವ್ರಿಗೆ ಹೇಳಿದಂತ ಪ್ರಶ್ನೆ.
ಬರ್ರಿ. ನಾ ಪ್ರಶ್ನೆ ಏನು ಕೇಳಿದ್ದೆ?
ಹೌದು,
ಮಾಯಕ್ಕ ಯಾವ ಭೀತಿಯಿಂದ ನಡುಗುತ್ತ ಏನನ್ನು ನೋಡಿದಳು? ಹಾ ರೀ, ತಡ್ರಿ. ಮಾಯಕ್ಕ ಭಯಭೀತಿಯಿಂದ ನಡುಗುತ್ತಾ ಆ ದೃಶ್ಯಗಳನ್ನು ನೋಡಿದಳು. ಒಂದು ತಡಿ, ಇನ್ನೊಂದು. ಈಗ ರೀ ಸರ್, ಹಳ್ಳಿ ಜನ ಎಲ್ಲ ಕೂಡಿ ಮಾಯಣ್ಣನಿಗೆ ಏನು ವಾಹನ ಮಾಡಿ ಕೊಟ್ಟಾರಂದ್ರ ವಿಮಾನವನ್ನು ಸಿದ್ಧಗೊಳಿಸಿ ಕೊಟ್ಟರು. ಏ ಬುಕ್ಕ ಕೊಡಲ್ರಿ ಯಾರ ಕೈಯಾಗು? ಆ ಕಮಿಟಿ ಅವ್ರು ಈಗ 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 ರೀ, ಈಗ ಹಳ್ಳಿಯ ಕಲಾವಿದರು ಮಾಯಣ್ಣನಿಗೆ ವಿಮಾನವನ್ನು ಸಿದ್ಧಗೊಳಿಸಿದರು. ಆಯ್ತ್ರಿ.
ಒಂದನೇದೊಂದು ತೆಗೀರಿ. ಬರೋರಿ ಬರೋರಿ
ಇದು ಬರೋಬರಿ.
ಮಾಯಕ್ಕ ಯಾವ ಭೀತಿಯಿಂದ ನಡುಗುತ್ತ ಏನು ನೋಡಿದಳು ಅಂತ ಕೇಳಿನಿ. ಮಾಯಕ್ಕ ಭಯಭೀತಿಯಿಂದ ನಡುಗುತ್ತ ದೃಶ್ಯಗಳನ್ನು ನೋಡಿದಳು.
ಬರೋರಿ.
ಹಾ,
ಮಹಾರಾಜ್ ಕಿ ಜೈ. ಹಿಂಗೆ ಹೇಳು, ಹಿಂಗೆ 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 ಹೇಳಬೇಕು, ಕೂಗೊಡ್ಸ್ಕೋಬೇಕು.
ಒಂದೇ ನಿಮಿಷ, ಒಂದೇ ನಿಮಿಷ.
ಕಡ್ಡಿ ಅಂಜಿಕೆ ಹಾಕ್ತೀರಿ ನೀನು. ನಿಮ್ಮ ನಿನ್ನ
ಈಗ ರೀ ಸರ್ ನೋಡ್ರಿ,
ಕರೆಕ್ಟ್ ಅದಲ್ರಿ ಬುಕ್ಕ?
ಬುಕ್ಕ ನೋಡ್ರಿ, ತಗೋರಿ ಬುಕ್ಕ ತೋರಿ ಹೋರಿ ಕಡೆ
ಹಾ ಹಾ.
ಈಗ ಬುಕ್ಕ ನೋಡ್ರಿ.
ಗಾಡಿಗೆ.
ಏ ಬಸ್ಸು ಈಗ ತೆಗೆದು ಒಟ್ಟು ಇಲ್ಲ ಹೂರ್ಣ ತೆಗೆದು ಅಂದ್ರೆ ಸೋಮ ನೀ ಸೋಮ ಅಟ್ಟೆ ಇರು ಅಷ್ಟೇ.
ಇಲ್ಲ, ಸಂತೋಷದಿಂದ ಕೊಡ್ಲತ್ತಿನ, ಸಂತೋಷದಿಂದ ಬುಕ್ಕ.
ಇಲ್ಲ ಬುಕ್ಕ ತೋರ್ಸಿದ್ರು, ಬುಕ್ಕ ತೋರ್ಸಲ್ಲಿ ಮತ್ತ.
ಹಾ
ಹಾ, ಸುಮ್ ಕುಂದ್ರಿ ಎಲ್ಲರೂ. ಒಂದು ಜಾನಪದ ಚಾಲು ಇನ್ನ.
ಓ ಏನ್ರಿ ಕಾಕ?
ಯಾಕ್ರಿ ಹಿಂಗಿರ್ಬೇಕು ಭಾವ ಹವಾ ಹವಾ.
ಸಾಹೇಬ್ರ,
ಏ ನಮ್ಮ ಮೈಕ್ ಕೊಡತ್ತ.
ಇದು ಒಂದು ಮಾತು ಹೇಳ್ತೀನ,
ಹಾ, ಏನ್ರಿ?
ಬಾ ಒಳಗತ್ ಮಾಯ್ಕ.
ದಯವಿಟ್ಟು ಸರಿಜೋಡಿ ಕಲಾವಿದ್ರ ತಪ್ಪು ತಿಳ್ಕೊಬೇಡ್ರಿ.
ಹಾ
ಇದು ನಾನು ಹುಟ್ಟಿದಿಲ್ಲ, ನಮ್ಮ ಗೊರ್ನಾಳ ಬಸವಮಾವನು ಹುಟ್ಟಿದಿಲ್ಲ, ಅವನ ಹಾಡ್ಕಿನೂ ಮಾಡ್ತಿದಿಲ್ಲ.
ಹಾ
ಅವಾಗ ಇದು ಯಾವನೋ ಪುಣಾತ್ಮ ಹಾಲು ಮತದ ಬುಕ್ ಎಷ್ಟೋ ಇಶ್ವಂದ್ ಇದು ನನಗೂ ಗೊತ್ತಿಲ್ಲ.
ಹಾ
ಇದು ಅಟ್ಟು ಓಲ್ಡ್ ಬುಕ್ ಇದು.
ಗೌಡ್ರ
ಹೌದು.
ಹಾ ರೀ, ಹಾ ರೀ,
ಗೌಡ್ರ ಒಂದು ಮಾತು ಹೇಳ್ತೇನ್ರಿ. ಆ ಬುಕ್ ಏನು ತಂದಿರಲ್ಲ,
ಹಾ
ಹಾ ಸರ, ಹಾ ರೀ.
ಬುಕ್ ಹಾಲು ಮತ್ತೈತಿ ಇಲ್ಲ ಅನ್ನಂಗಿಲ್ಲ, ಖರೆ ಅದ್ರಾಗ ಪರ್ವಿಡಿ ಇಲ್ಲ, ಮುನ್ನುಡಿ ಇಲ್ಲ, ಲೇಖಕರಿಲ್ಲ.
ಹಾ ಆಹಾ, ಈ ತೆಗೆದ್ರೆ ಹಾಕಲ್ ನೋಡು ಮತ್ತ ಅಡ್ಡ.
ನೋಡ್ರಿ, ಈ ಅವೇನ್ರಿ ಯಾವೇನ್ರಿ ಕೇಳಿರೇನ್ರಿ ನೀವು? ಪರ್ವಿಡಿ ಇಲ್ಲ ಮುನ್ನಿಡಿ ಇಲ್ಲತ್ರಿ
ಇರ್ಲಿ ಇರ್ಲಿ ಇಲ್ಲ ತೋರಿ, ಅದ್ರಾಗ ಪರ್ವಿಡಿ ಇಲ್ಲ, ಮುನ್ನುಡಿ ಇಲ್ಲ, ಸುಮ್ಮ ಅದ್ರಾಗ ಒಂದು ಪದ್ಮ ಪುರಾಣ ಮ್ಯಾಲ ಇಟ್ಕೊಂತ ಬಂದಿರಿ, ಏನು ಮಾತಾಡೋದು?
ಇಡು.
ಆ ಮೈಕ್ ಕೊಡ್ರಿ, ನೀವು ಇಳಿರ್ ತಳಗ್ ನಡ್ರಿ.
ಅಲ್ಲ, ಈ ಪರ್ವಿಡಿ ಇಲ್ಲ ಮುನ್ನುಡಿ ಇಲ್ಲ ಅದಕ್ಕ.
ನೋಡು, ಪಂಪ್ ಹಾಕೋ, ಬರೇ ಪಂಪ್ ಹಾಕೋರು ಇವ್ರು. ಏ ಆಯಿ, ಇವ್ರು ಬರೇ ಪಂಪ್ ಹಾಕ್ತಾರ, ಆಯಿ ಪಂಪ್ ಹಾಕೋರು ಇವ್ರು. ಹಾ, ಗಪ್ರಿ, ಹಾಡ್ತೇವೆ ಹಾಡ್ತೇವೆ.
ಇರ್ಲಿ,
ಹಾ, ಜಾನಪದ ಹೊಡಿಯೋ, ಜಾನಪದ.
ಆಯ್ತು
ಹೌದು.
ಆಯ್ತು. ಹಾ, ಇರ್ಲಿ. ಎಲ್ಲ ನನ್ನ ಹಿರಿಯರು ಹೇಳಕತ್ತಾರ.
ಏನ್ ಹೇಳ್ಯಾರ ಗೌಡ್ರ?
ಇರ್ಲಿ, ಒಂದು ಉತ್ತಮ ರೀತಿಯಿಂದ ದಯವಿಟ್ಟು ಸ್ವಲ್ಪ ಶಾಂತರ ಸರ ಬರ್ರಿ. ಒಂದೇ ಇರ್ಲಿ, ಸತ್ಯ ಇತ್ತಂದ್ರೆ ಏನೂ ಆಗಲ್ಲ, ತೋರಿಸ್ಬೇಕು.
ಹಾ, ಹೌದು.
ಬುಕ್ ತೋರಿಸ್ಬೇಡ್ದ ತನ್ನ ಸತ್ಯ ಇತ್ತಂದ್ರೆ ಏನಾಗ್ತದ್ರಿ?
ಹಾ, ಹಿಡ್ಕೊಳ್ಳಿ.
ದಯವಿಟ್ಟು ಎಲ್ಲರಲ್ಲಿ ಒಂದು ವಿನಂತಿ ಅದ.
ಹಾ, ಏನ್ರಿಪ್ಪ?
ಮುಂಜಾನೆ 11 ಗಂಟೆಯಿಂದ
ಮುಂಜಾನೆ 11 ಗಂಟೆದಿಂದ.
ಈಗ 6 ಗಂಟೆ ಆಲಕತ್ತದ, 6:30 ಆಲಕತ್ತದ.
ಹೌದು, 6:30. ಹಾ,
ಎಲ್ಲರೂ ಊಟ ಮಾಡಿರಿ, ತಿರುಗಾಡಿರಿ.
ಹೌದು
ನಮ್ಮ ಸುರೇಶ್ ಮಾಸ್ತರ ದಯವಿಟ್ಟು ಸ್ಟೇಜ್ ಇಳಿಲಾರ್ದೇನೆ ಎರಡೂ ಮಕ್ಕಳಿಗೆ ಹಿಡಿತಾನೆ ಇಟ್ಕೊಂಡು ಹೊತ್ತು ಮುಳುಗುತ್ತಾನ ಕಾರ್ಯಕ್ರಮ ತಗೋಣ. ಇದು ಜೋರಾದ ಚಪ್ಪಾಳೆ ನಮ್ಮ ಸರ್ ಅವರಿಗೆ.
ಹೌದು ಹೌದು. ಈಗ ಮನೆಗೆ ಹೋಗೋಣ, ಜಡ್ತಾ ಜಡಿತಾರ ವೈನಿಕೆಯಾಗ.
ಸರ್ ಅಂದ್ರವರು ಎರಡೂ ಮಕ್ಕಳು ಇವತ್ತು ನಮ್ಮವೇ ಅದಾವ.
ಹೌದು,
ಎರಡೂ ಮಕ್ಕಳು ಭಾಳ ಚಂದ ನಿರ್ಣಯ ಕೊಟ್ಟಾರ.
ನಮ್ಮವೇ. ಹೌದು ಹೌದು
ನಾವು ರಗಡ ಕಡೆ ಹೋಗಿದ್ದೆವು, ಆದ್ರ ಎರಡೂ ಸಂಘದವರಿಗೆ ಕರೆಸಿ ನಮ್ಮ ಬುಕ್ಕ ಅವರು ಅವ್ರ ಬುಕ್ಕ ನೋಡ್ಯಾರ.
ಹೌದು ಹೌದು.
ಇಲ್ಲಿ ಇನ್ನು ಯಥಾ ಪ್ರಕಾರ 4 ನುಡಿ ಚಾಲ ಹಾಡಿ ಇನ್ನೂ ಒಂದು ಸಂದ ಅವ್ರ ಕಡೆ ಹಾಡಿಸ್ತಾರತ್ತ.
ಹಾಡಿ. ಹಾ,
ನಾವು ಹೋಮು, ನಾವು ಹೋಗ ಮತ್ತೆ. ಏ ಇಲ್ರಿ ಸರ್ ಹಾಡಿಕೆ ನಿಮ್ಗೆ ಗೊತ್ತೇ ಅದಲ್ಲ. ಮತ್ತು ನಾಳೆಗೆ ಸರ್ ನನಗೆ ಬಿಡ್ಲಿಕ್ಕಿಲ್ಲ. ಅದು ದೊಡ್ಡ ಗುರುನಾಥ್ ಮಾಸ್ತರ್ ಹಾಡ್ಕೆವ್ರಿ, ಆ ಮೇಳದನ್ನು ಹಿಡ್ಕೊಂಬಂದಿನ.
ಹೌದು.